Hi everyone, welcome to my channel. ನಿನ್ನೆ ತುಳಸಿ ಹಬ್ಬ ಇತ್ತು, ಹಾಗಾಗಿ ನಾನು ಸಂಜೆನೇ ಪೂಜೆ ಮಾಡೋಣ ಅಂತ ಹೇಳಿ ಸಂಜೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಫಸ್ಟು ಮನೆ ಒಳಗಡೆ ಇರೋ ದೇವ್ರ ಮನೆಯಲ್ಲಿ ಪೂಜೆ ಆದರೆ ಅಲ್ವಾ ಸಮಾಧಾನ. ನಾವು ಸೋಮವಾರ ಮನೆ ದೇವ್ರ ವಾರ ಇರೋದು, ಹಾಗಾಗಿ ನಾನು ದೇವ್ರ ಪಾತ್ರೆ ಎಲ್ಲ ಸೋಮವಾರನೇ ತೆಗೆದು ದೇವ್ರ ಮನೆಯಲ್ಲಿ ವಾರ ಮಾಡಿ ಮುಗಿಸ್ಕೊಬಿಡ್ತೀನಿ. ಇನ್ನು ಈ ಸಲ ತುಳಸಿ ಹಬ್ಬ ಕಾರ್ತಿಕ್ ಮಾಸದ ಶುಕ್ಲ ದ್ವಾದಶಿ ಮಂಗಳವಾರ ಸಂಜೆ 5:30ರಿಂದ 7:30ವರೆಗೂ ಗೋಧೂಳಿ ಸಮಯದಲ್ಲಿ ಮುಹೂರ್ತ ಚೆನ್ನಾಗಿದೆ ಅಂದರು. ಸೊ ಹಾಗಾಗಿ ನಾನು ಸಾಯಂಕಾಲ ಪೂಜೆ ಶ್ರೇಷ್ಠ ಅಂತ ಹೇಳಿ ಮನೇಲಿ ಬೇಗ ಪೂಜೆ ಸಲ್ಲಿಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇನ್ನು ತುಳಸಿ ಕಟ್ಟೆ ಎಲ್ಲ ತೊಳ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ರಂಗೋಲಿ ಪ್ರತಿಯೊಂದು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಲಾಸ್ಟ್ ಟೈಮು ನಾನು ತುಳಸಿ ಕಟ್ಟೆಗೆ ರವಕೆ ಪೀಸ್ ಇಟ್ಟು ಪೂಜೆ ಮಾಡಿದ್ದೆ. ಈ ಸಲ ಹೊಸ ಸೀರೆ ಇತ್ತು ಅಂತ ತಾಯಿಗೆ ಉಡ್ಸೋಣ ಅಂತ ಹೇಳಿ ತುಳಸಿ ಕಟ್ಟೆಗೆ ರೆಡಿ ಮಾಡ್ಕೋತಾ ಇದ್ದೆ ಸೀರೆನ ನರಿಗೆ ಎಲ್ಲ ಮಾಡಿ. ಇನ್ನು ನನಗಂತೂ ದೇವ್ರ ಪೂಜೆಗಳು ಮಾಡೋದು ಅಂದರೆ ತುಂಬಾ ಖುಷಿ ಕೊಡುತ್ತೆ ಆ ಕೆಲಸಗಳೆಲ್ಲ. ಇನ್ನು ನಾನು ಈ ಕಡೆ ತುಳಸಿ ಕಟ್ಟೆ ಮತ್ತು ಎಲ್ಲನೂ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿಕೊಂಡ್ರೆ ನಮ್ಮ ವಿದ್ಯೆಯವರು ನೈವೇದ್ಯಕ್ಕೆ ಅಂತ ಪ್ರಸಾದ ಮಾಡ್ತಾಯಿದ್ರು ಒಳಗಡೆ. ಸೊ ಇಬ್ಬರು ಸೇರಿ ಮಾಡಿದರೆ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಸಂಜೆ 7 ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿಸೋಣ ಅಂತ ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಬಿಟ್ವಿ ನಾವು. ಇನ್ನು ಈ ತುಳಸಿ ಹಬ್ಬ ಮತ್ತು ತುಳಸಿ ವಿವಾಹ ಅಂತ ಏನು ಮಾಡ್ತೀವಿ ನಾವು, ಅದನ್ನು ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಇದನ್ನು ನಾನು ಹೇಳೋದ್ಕಿಂತ ಸ್ವತಃ ನಮ್ಮ ಶ್ರೀಕೃಷ್ಣನ ಧ್ವನಿಯಲ್ಲಿ ಒಬ್ಬರು ಹೇಳಿದ್ದಾರೆ, ಹಾಗಾಗಿ ಅದನ್ನು ನಿಮಗೆ ಪ್ಲೇ ಮಾಡ್ತೀನಿ ಕೇಳಿ.
ಇವತ್ತಿನಿಂದ ನನ್ನ ಮತ್ತು ತುಳಸಿಯ ಮದುವೆ ಅನಂತ ಕಾಲದವರೆಗೂ ನೆನಪಲ್ಲಿ ಉಳ್ಕೊಂಡಿರತ್ತೆ. ಈ ಮದುವೆ ಎಷ್ಟು ವಿಶೇಷವಾದ್ದು ಅಂದ್ರೆ ಮುಂದೆ ಬರೋ ಪೀಳಿಗೆಗಳು ಇದನ್ನ ಹಬ್ಬದ ಹಾಗೆ ಆಚರಣೆ ಮಾಡ್ತಾರೆ. ಮನುಷ್ಯ ಜೀವನವನ್ನ ತುಳಸಿ ಉದ್ಧಾರ ಮಾಡ್ತಾಳೆ. ಪ್ರತಿ ಮನೆಯಲ್ಲೂ ತುಳಸಿ ಸಕಾರಾತ್ಮಕ ಶಕ್ತಿಗಳನ್ನ ಕೊಡ್ತಾಳೆ. ಇವತ್ತಿನಿಂದ ತುಳಸಿ ಗಿಡದ ರೂಪದಲ್ಲಿ ಪ್ರತಿಯೊಂದು ಮನೆಯಲ್ಲೂ ನೆಲೆಸಿರ್ತಾಳೆ. ಇದರಿಂದ ಪ್ರತಿ ಮನೆಯಲ್ಲೂ ಸಮರ್ಪಣೆ ಮತ್ತು ಪವಿತ್ರವಾದ ಭಾವನೆ ತುಂಬಿರತ್ತೆ.
ಹೀಗೆ ತುಳಸಿ ಗಿಡ ನಮ್ಮ ಮನೆಗೆ ಪಾಸಿಟಿವ್ ವೈಬ್ಸ್ ಕೂಡ ಕೊಡುತ್ತೆ. ಎಲೆಗಳಲ್ಲೇ ಶ್ರೇಷ್ಠವಾದ ಎಲೆ ಅಂದರೆ ತುಳಸಿ. ಯಾಕಂದರೆ ಹರಿ ವಿಷ್ಣುಗೆ ತುಂಬ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಇನ್ನು ತುಳಸಿ ಪಕ್ಕ ನೆಲ್ಲಿಕಾಯಿ ಕಡ್ಡಿನ ಯಾಕೆ ನೆಡ್ತಾರೆ ಅಂದರೆ, ಇನ್ನು ಶ್ರೀ ವಿಷ್ಣು ವರಾಹ ರೂಪ ಎತ್ತಿದ್ದಾಗ ಅವರ ಕಣ್ಣಿಂದ ಬಿದ್ದ ಹನಿಗಳು ಭೂಮಿ ಮೇಲೆ ತಲುಪಿದಾಗ ಅದು ನಲ್ಲಿಕಾಯಿ ಗಿಡವಾಗಿ ರೂಪ ತಗೋತು ಅಂತ ಹೇಳಿ ನಾವು ತುಳಸಿ ಹಬ್ಬಕ್ಕೆ ನಲ್ಲಿಕಾಯಿ ಕಡ್ಡಿನ ನೆಟ್ಟಿ ಹಾಗೆ ನಲ್ಲಿಕಾಯಿ ಆರತಿಯನ್ನು ಮಾಡಿ ದೇವರಿಗೆ ಸಮರ್ಪಿಸ್ತೀವಿ. ಈ ನಲ್ಲಿಕಾಯಿ ವಿಷ್ಣು ಅಂಶ ಆಗಿರೋದ್ರಿಂದ ಅದರಿಂದ ನಾವು ಆರತಿನ ಬೆಳಗಿದ್ರೆ ತುಳಸಿ ಹಬ್ಬಕ್ಕೆ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ಪೂಜೆ ಎಲ್ಲ ಮಾಡಿ ಆರತಿ ಬೆಳಗಾದ್ಮೇಲೆ ತುಳಸಿ ಅಷ್ಟೋತ್ತರ ಹೇಳೋಣ ಅಂತ ಹೇಳಿ ಕೂತ್ಕೊಂಡ್ವಿ.
ಅಟ್ ಲಾಸ್ಟ್ ನಾವು ದೇವರಿಗೆ ನೈವೇದ್ಯ ಎಲ್ಲ ಸಮರ್ಪಣೆ ಆದಮೇಲೆ ಆರತಿ ಮಾಡಿ, ಮಂಗಳಾರತಿ ಮಾಡಿ ಎಲ್ಲರೂ ಮಂಗಳಾರತಿ ತಗೊಂಡ್ವಿ. ಹಾಗೆ ದೇವರಿಗೆ ದೃಷ್ಟಿ ನಿವಾರಣೆ ಕೂಡ ಮಾಡಿದ್ವಿ ಇಬ್ಬರು ಸೇರಿಕೊಂಡು. ನಮ್ಮನೇಲಿ ಇಬ್ಬರು ಸೊಸೆಯರಾಗಿರೋದ್ರಿಂದ ಪ್ರತಿಯೊಂದೂ ನಾವು ಇಬ್ಬರು ಸೇರಿಕೊಂಡೇ ಮಾಡ್ತೀವಿ. ಇದು ನಾವು ಹೊಸ ಮನೆಗೆ ಬಂದು ನಾವು ಎರಡನೇ ತುಳಸಿ ಹಬ್ಬ ಆಚರಿಸ್ತಿರೋದು. ಹಾಗೆ ನಮ್ಮ ವಿದ್ಯೋರಮ್ಮ ಮತ್ತು ಅವ್ರ ಅತ್ತಿಗೆ ಊರಿಂದ ಬಂದಿದ್ದರು. ಅವರನ್ನು ಕೂರಿಸಿ ನಾವು ಮೂರು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳಿ ಕೊಟ್ವಿ. ತುಳಸಿ ಹಬ್ಬದಲ್ಲಿ ನಾವು ಹೇಗೆ ಪೂಜೆ ಸಲ್ಲಿಸ್ತೀವಿ ತುಳಸಿ ಕಟ್ಟೆಗೆ ಅನ್ನೋದ್ರ ಜೊತೆ ನಾವು ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಹಾಗೆ ಅವರಿಗೆ ಪ್ರಸಾದ ನಾವು ಏನು ಮಾಡಿರ್ತೀವಿ ಅದನ್ನು ಕೂಡ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ನಮ್ಮ ವಿದ್ಯೋರು ಪ್ರಸಾದಕ್ಕೆ ಒಳ್ಳೆ ಹೆಸರುಕಾಳು ಪಾಯಸ ಮಾಡಿ ಪೇಪರ್ ಅವಲಕ್ಕಿಗೆ ಬೆಲ್ಲ ಹಾಕಿ ಒಳ್ಳೆ ಅವಲಕ್ಕಿ ಮಾಡಿದರು. ಇಷ್ಟೆಲ್ಲ ಆಗಿ ನೆಕ್ಸ್ಟ್ ಜೊತೆಗೆ ನಮ್ಮ ಯಜಮಾನ್ರ ಆಶೀರ್ವಾದ ಹಾಗೆ ನಮ್ಮ ಅತ್ತೆ ಆಶೀರ್ವಾದನೂ ಕೂಡ ನಾವು ತಗೊಂಡ್ವಿ. ಮುಂಚೆ ಹೇಳ್ದಾಗೆ ನಾವಿಬ್ಬರು ಸೊಸೆಯರಿರೋ ಕಾರಣ ಮೂರು ಜನ ಮುತ್ತೈದೆಯರಿಗೆ ಕೊಡಬೇಕು ಅರ್ಶಿನ ಕುಂಕುಮನ ಅಂತ ಹೇಳಿದಾಗ ನಾವಿಬ್ಬರು ಸೇರಿ ಅಮ್ಮನ ಕೊಟ್ವಿ. ಆಮೇಲೆ ವಿದ್ಯೆಯವರು ನನಗೆ ಅರ್ಶಿನ ಕುಂಕುಮನ ಕೊಟ್ಟರು. ಆ್ಯಂಡ್ ಅವರು ಕೂಡ ಎಲ್ಲರಿಂದ ಆಶೀರ್ವಾದ ತಗೊಂಡ್ರು. ಹಬ್ಬ ದ್ವಾದಶಿ ಸಂಜೆ 5:30ಯಿಂದ ನಾಳೆ ಮಧ್ಯಾಹ್ನ 1:30ವರೆಗೂ ಇರುತ್ತೆ. ಎಲ್ಲರೂ ತಪ್ಪದೆ ಪೂಜೆ ಸಲ್ಲಿಸಿ. ನಾವು ಎಲ್ಲ ಪೂಜೆ ಸಲ್ಲಿಸಾದ್ಮೇಲೆ ಪ್ರಸಾದ ತಿನ್ನೋ ಕೂತ್ಕೊಂಡ್ವಿ. ನನ್ನ ಈ ಹಬ್ಬದ ವ್ಲಾಗ್ ಹೀಗಿತ್ತು. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.